MPಗಳು ಅವ್ರ ಪಕ್ಷದಲ್ಲಿ. ಮತ್ತೆ ಈಗ ಶೋಷಣೆಗೆ ಒಳಪಡ್ತಾ ಇರೋದೇ ಮುಸಲ್ಮಾನರು. ಇವತ್ತು ಬ್ರಾಹ್ಮಣರ ರೀತಿಯಲ್ಲಿ ಕ್ರಾಂತಿಯ ಅವಶ್ಯಕತೆ ಇದೆ. ಇವತ್ತೆಲ್ಲಾದ್ರೂ ಬ್ರಾಹ್ಮಣರು ಒಬ್ಬರಾದ್ರೂ ರಸ್ತೆ ಮೇಲೆ ಇಳಿದು ಪ್ರೊಟೆಸ್ಟ್ ಮಾಡಿದಾರ? ಈ ಥರ ರಸ್ತೆ ಮೇಲೆ ಇಳಿದು ಪ್ರೊಟೆಸ್ಟ್ ಮಾಡಿದ್ರೆ ಆಗೋದೇ ಇಲ್ಲ. ಮುಸಲ್ಮಾನರು ಈಗ ಅಪ್ಗ್ರೇಡ್ ಆದರೆ 20 ವರ್ಷ ಬೇಕು ಚುಕ್ಕಾಣಿ ಹಿಡಿಲಿಕ್ಕೆ. ಆ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಅಪ್ಗ್ರೇಡ್ ಆಗಬೇಕು. ಎಲ್ಲ ಸಮುದಾಯ ಇದರಲ್ಲೂ ಕ್ಷೇತ್ರದಲ್ಲೂ ಮುಸಲ್ಮಾನರು ಇವತ್ತು ತೊಡಗಿಸ್ಕೋಬೇಕು. ಆವಾಗ ನಮ್ಮ ಕೈಯಲ್ಲಿ ಯಾವಾಗ ಅಧಿಕಾರ ಬರುತ್ತೋ ಆವಾಗ ನಾವು ಶೋಷಣೆಗೆ ಒಳಗಾಗಲ್ಲ ಅಂತ ನಮ್ಮ ಸಮುದಾಯಕ್ಕೆ ಒಂದು ಕಿವಿ ಮಾತು ಈ ಮಾಧ್ಯಮದ ಮೂಲಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತಡೆದಿರೋರು ಯಾರು ಸರ್? ತಡೆದಿರೋರು ಯಾರು? ಮಕ್ಕಳನ್ನ ನೆಟ್ಟಗೆ ಸ್ಕೂಲಿಗೆ ಕಳಿಸ್ಬೇಕು,
ತಡೆದಿರೋದೇ ಬಿಜೆಪಿ ಬಂದ್ಮೇಲೆ ಎಲ್ಲ ತೆಗ್ದಾಕಿದಲ್ಲ.
ವಿದ್ಯಾವಂತರನ್ನಾಗಿ ಮಾಡಬೇಕು, ದೊಡ್ಡ ದೊಡ್ಡ ಹುದ್ದೆಗಳಿಗೆ ಅವ್ರು ಹೋಗ್ಬೇಕು, ಮಾಡಿ ಯಾರು ಬೇಡ ಅಂತಿದ್ದಾರೆ?
4% ಮೀಸಲಾತಿ ತೆಗ್ದಾಕ್ರಲ್ಲ, 4% ಇವತ್ತವರೆಗೂ ಇಲ್ಲ.
ಚಂದ್ರಶೇಖರ್ ಆಜಾದ್ ಪಾರ್ಕ್ ಬಗ್ಗೆ ಒಂದು ಕೇಳಿಸ್ಕೊಂಬಿಡಿ ಹಿಂಗೆ.
ಮಾಡಬೇಕು ಅದನ್ನ ನಾವು ಈಗ ಹೇಳ್ತಿರೋದು. ಈಗ ಮಾಡ್ಬೇಕಾಗಿರೋ ಅದೇ ಕೆಲಸ.
ಎಸ್, ಅದಲ್ಲ.
ಈಗ ಕಿರ್ಚಾಡಿದ್ರೆ ನಾ ಮತ್ತೆ ಡಿಸ್ಕಷನ್ ಮಾಡಿದ್ರೆ ಏನಿಲ್ಲ.
ಚಂದ್ರಶೇಖರ್ ಆಜಾದ್ ಪಾರ್ಕ್ ಬಗ್ಗೆ ತಾವು ಕೇಳಿದ್ರಿ.
ಈಗ ನೋಡಿ ನೀವೇ.
ಚಂದ್ರಶೇಖರ್ ಆಜಾದ್ ಅವರು ಹುತಾತ್ಮರಾದದ್ದು ದಿನಾಂಕ 27 February 1931.
ಹ್ಞೂ
Waqf Act 1920ಯಲ್ಲೂ ಇತ್ತು ಮುಸಲ್ಮಾನ್ ಆ್ಯಕ್ಟ್ ಅಂತ.
ಓಕೆ.
ಆ ಕಾಲದಿಂದಲೂ ನಮ್ಮ ಮಜಾರ್ಗಳಿದ್ದರು ಅಲ್ಲಿ.
ಹ್ಞೂ
ಮಜಾರ್ ಅಂತ ಹೇಳಿದ್ರೆ ಸಮಾಧಿಗಳಿದ್ವು ಅದೇ ಚಂದ್ರಶೇಖರ್ ಆಜಾದ್ ಪಾರ್ಕಲ್ಲಿ.
ಹ್ಞೂ ಓಕೆ
ಅದೇ ಚಂದ್ರಶೇಖರ್ ಆಜಾದ್ ಪಾರ್ಕಿನ ಹೆಸರು ಮೊದಲು ಆಲ್ಫ್ರೆಡ್ ಪಾರ್ಕ್ ಅಂತಲೂ ಇತ್ತು.
ಓಕೆ.
ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ, ಮಜಾರ್ಗಳಿದ್ದು ಅಲ್ಲಿ ಒಂದು ಮಸೀದಿ ಇದ್ದು 1975 ಆದಮೇಲೆ ಯಾವ್ಯಾವ ಕಟ್ಟಡಗಳಲ್ಲಿ ಕಟ್ಟಲಾಗಿತ್ತೋ, ಸಮಾಧಿಗಳು ಮಾಡಲಾಗಿತ್ತೋ, 75 ಆದಮೇಲೆ ಬಂದದೆಲ್ಲ ಎನ್ಕ್ರೋಚ್ಮೆಂಟ್ಸು. ಬಿಫೋರ್ 75 ಅದು ಹಂಗೆ ಉಳಿಲಿ ಅಂತ 2007ರಲ್ಲಿ ಅಲಹಾಬಾದ್ ಕೊಟ್ಟ ಹೈಕೋರ್ಟ್ ಜಸ್ಟಿಸ್ ರೂಲಿಂಗ್ ಅದು. ಇವತ್ತು ಬಂದ್ಬಿಟ್ಟು ಚಂದ್ರಶೇಖರ್ ಆಜಾದ್ ಪಾರ್ಕ್ ನಮ್ಮದು ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಕ್ಲೇಮ್ ಮಾಡಿಲ್ವಲ್ಲ. ಅಲ್ಲಿರೋ ಮುಸ್ಲಿಂ ಮಜಾರ್ಗಳು ಇವತ್ತೂ ಇದೆ ಅಲ್ಲ, ಬಿಫೋರ್ 75 ಇವತ್ತೂ ಇದೆ ಚಂದ್ರಶೇಖರ್ ಆಜಾದ್ ಪಾರ್ಕಲ್ಲಿ. ಆ ಪಾರ್ಕಿನ ಇವತ್ತಿನ ಹೆಸರೇನು?
ಹಿಂದೂಗಳ ಪೂಜೆ ಮಾಡ್ತಾ ಇದ್ದ ಜಾಗನೆಲ್ಲ ತಮ್ಮದು ಅಂತ ಘೋಷಣೆ.
ಅಲ್ರಿ, ಹೆಂಗಂದ್ರೆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟನ್ನು ನೀವು ಯಾಕೆ ಹೇಳ್ತಾ ಹೋದ್ರಿ?
No no I'm sorry,
play
ಇದೇ ನಿಮ್ಮ ಆರ್ಗ್ಯುಮೆಂಟ್ ಇದ್ದರೆ ಈಗ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟನ್ನು ಯಾಕೆ ಬೆಂಬಲಿಸಿದ್ರಿ?
no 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 no. ಸಮಾಧಿಗಳು ಪ್ಲೇಸಸ್ ಆಫ್ ವರ್ಷಿಪ್ ಅಲ್ಲ.
ಅಲ್ರಿ, places of worship ಅಲ್ಲ, argument Same ತಾನೇ?
Graveyard is not a place of worship. ಖಬ್ರಸ್ತಾನ್ ಖಬ್ರಸ್ತಾನ್, argument cannot be same. It is not place of worship.
no ಅಲ್ಲಲ್ಲ ಅಲ್ಲಲ್ಲ, ಹಂಗಿದ್ದಾಗ
Place of worship is a mosque ಅಷ್ಟೇ.
ಹಾಗಿದ್ರೆ
ಅಲ್ಲಲ್ರಿ,
ಮಸೀದಿಯಲ್ಲಿ
ಕಾಶಿಯ ವಿಶ್ವನಾಥ್ ಮಂದಿರದಲ್ಲಿ ಶಿವಲಿಂಗ ಇದೆ ಅಂತ ಅವ್ರು ಹೇಳ್ತಾರಪ್ಪ, ಬಿಟ್ಕೊಡಿ.
ಮಂದಿರದಲ್ಲಿದ್ರೆ ಅವ್ರು ಬಿಟ್ಕೊಳಕ್ಕೇನಿದೆ, ಅವರೇ ಅವ್ರು ಪೂಜೆ ಮಾಡಲಿ ಮಂದಿರದಲ್ಲಿ.
ಅಲ್ರಿ, ಮಸೀದ್, ಜ್ಞಾನವ್ಯಾಪಿ ಮಸೀದಿಯಲ್ಲಿ
ಮಸೀದಿಯಲ್ಲಿ ಶಿವಲಿಂಗ ಎಲ್ಲಿಂದ ಬರುತ್ತೆ?
ಎಲ್ಲಿಂದ ಬರುತ್ತೆ?
ಇದೆ ಅಲ್ವಾ?
ಕಾರಂಜಿ ಕಲ್ಲು ಶಿವಲಿಂಗ ಸ್ಟೈಲಲ್ಲಿದ್ರೆ ಅದು ನಮ್ದು ಕ್ಲೇಮ್ ಮಾಡ್ತೀರಾ ನೀವು?
ಹಿಂದೂ ದೇವಾಲಯದ ಚಿಹ್ನೆಗಳಿವೆ ಅಂತ ಹೇಳ್ತಾರೆ, ಬಿಟ್ಕೊಡಿ.
ಅದೆಲ್ಲ ಹೇಳಿ ಆ ಕಾಲದಲ್ಲಿ. ಇವಾಗ ಮೊಘಲರು ಹುಟ್ಟಿದ್ದೆ ರಾಜ್ಪೂತ್ ಮಹಿಳೆಗೆ, ಇವಾಗ ಹಿಂದೂ ಯಾರು ಮುಸ್ಲಿಂ ಯಾರು ಹೆಂಗ್ ಸಪ್ರೇಟ್ ಮಾಡ್ತೀರಿ ನೀವು?
ನಾಳೆ ಮಾತಾಡೋಣ, ನಾಳೆ ಮಾತಾಡೋಣ.
ಹಾ, ಮಾತಾಡಿ
Thank you so ಮಚ್ ಮೂರು ಜನರಿಗೂ.
ನಾಳೆ ಬನ್ನಿ.
Thank you, thank you Riyaz Ahmed, thank you.
ಮಾತಾಡಿ.
ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.